ಸರ್ ಹೇಗಿದೆ? ಪರವಾಗಿಲ್ವಾ? ಎಲ್ಲ ಗಿಡಗಳು ಚೆನ್ನಾಗಿ ಬರ್ತಿದೆಯಾ?
ಚೆನ್ನಾಗಿ ಬರ್ತವೆ ಸರ್.
ಹ್ಞೂ. ಯಾವ ಗಿಡ ಇದೆ ನಿಮ್ಮ ಇದರಲ್ಲಿ?
ಎಲ್ಲ ಗಿಡಗಳು ಅವ ಸರ್.
ಹ್ಞೂ.
ಎಲ್ಲ ಗಿಡ ಹೇಳ್ಬೇಕಪ್ಪ.
ಯಾವ್ಯಾವುದು ಎಲ್ಲ ಗಿಡ?
ಸಪೋಟ ಅದ, ನೆಲ್ಲಿಕಾಯಿ ಅದ, ಕಿತ್ಲೆ ಅದ, ಮೋಸಂಬಿ ಅದ, ಪರಂಗಿ ಅದ, ಎಲ್ಲ ಅದ ಸರ್.
ಹಾಂ. ಹ್ಞೂ ಹ್ಞೂ. ಎಲ್ಲರೂ ಎಲ್ಲಿಂದ ತಂದ್ರಿ?
ಎಲ್ಲ ನರ್ಸರಿ ತಂದು ಸರ್.
ಯಾವ ನರ್ಸರಿ?
ಇದು ಮಹದೇಶ್ವರ ಇದರಲ್ಲಿ ಮಂಡಲದಲ್ಲಿ ಮಹದೇಶ್ವರ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಪರವಾಗಿಲ್ಲ. ಇದು ಬಾಲನಗರ ಸರ್ ಇದು?
ಇದು ಸರ್ ನಾಗ್ಪುರ್ ವೆರೈಟಿ ಸರ್.
ಹ್ಞೂ, ನಾಗ್ಪುರ.
ಹಾಂ, ನಮ್ಮ ಗುಂಡ್ಲುಪೇಟೆಯಲ್ಲಿ ರೈತರು ಎಲ್ಲನೂ ಬೆಳಿಬೋದು ಸರ್, ಬಟ್ ಮನ್ಸು ಮಾಡಿ ಮಾಡಬೇಕು.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ನೋಡಿ, ಈಗ ನಾವು ಎಲ್ಲನೂ ಒಂದು ಕಡೆಯಿಂದ ತೋರಿಸ್ಕೊಂಬಂದು ಎಲ್ಲ ಚೆನ್ನಾಗಿ ಬರ್ತಾಯಿದೆ ಸರ್.
ಹೌದು ಸರ್, ಹೌದು, ಎಲ್ಲ ಫಸ್ಟ್ ಕ್ಲಾಸಾಗಿ ಬಂದಿದೆ.
ಹಾಂ, ಬಂದಿದೆ, ಹೌದು, ಎಲ್ಲ ಐತೆ ಸರ್. ಕಾಯಿ ಚೆನ್ನಾಗಿ ಬರ್ತಾಯಿದೆ ಸರ್. ನೋಡಿ, ಹಣ್ಣಾದರೆ ಅದೇ ಬಂದ್ಬಿಡುತ್ತೆ ಸರ್.
ಹ್ಞೂ
ಟೇಸ್ಟ್ ಇದೆ ಸರ್, ಬೇಕಾದ್ರೆ ಟೇಸ್ಟ್ ಮಾಡಿ ನೋಡಿ ನೀವೇ. ಫುಲ್ ಹಣ್ಣಾದ್ರೆ ಮಾತ್ರ ಸ್ವೀಟ್ ಬರೋದು, ಇಲ್ಲಾಂದರೆ ಸ್ವಲ್ಪ ಹುಳಿ ಇರ್ತದೆ.
ಹ್ಞೂ.
ಫುಲ್ ಹಣ್ಣಾಗಬೇಕು.
ಅಂದರೆ ಫುಲ್ ಹಣ್ಣಾಗಿಲ್ಲ ಇನ್ನು.
ಹಾಂ, ಮೇಲ್ಗಡೆ ಕಲರ್ ಬಂತು ಅಂದರೆ ಸ್ವೀಟ್ ಇರುತ್ತೆ, ಇಲ್ಲಾಂದರೆ ಲೈಟಾಗಿ ಹುಳಿ ಇರುತ್ತೆ
ಹ್ಞೂ. ಇದು ಎಷ್ಟು ಕೆಜಿ ಬರ್ತದೆ ಸರ್ ಇದು?
ಸರ್. ಏನೋ ಒಂದು 100-150 ಗ್ರಾಮ್ ಬರುತ್ತೆ ಒಂದು ಒಂದು ಒಂದು
100-150 ಗ್ರಾಮು ಒಂದು. ಇದು ಗಿಡದಲ್ಲಿ ಎಷ್ಟು ಬರುತ್ತೆ ಸರ್?
ಗಿಡ ಈಗ ಕಮ್ಮಿ ಸರ್, ಈಗ ಏನೋ ಒಂದು 10 kg 12 kg ಬಂದಿರ್ಬೋದು ಅಷ್ಟು.
ಈಗ ಅಲ್ಲ ಇದು.
ಇದು ಫುಲ್ಲು ದೊಡ್ಡದಾಗೋಯ್ತಾ ಇದ್ದರೆ ಇನ್ನೂ ಜಾಸ್ತಿ ಬರುತ್ತೆ.
ಹ್ಞೂ, ಅಂದರೆ ಇದು ಸ್ಟಾರ್ಟಿಂಗಾ ಅಥವಾ? ಹಾಂ ಹಾಂ ಹಾಂ.
ಈಗ ಮಿನಿಮಮ್ 10ರಿಂದ 12 kg ಅಷ್ಟೇ.
ಹ್ಞೂ
ಇದು 3 years craft start ಆಗಿದೆ ನೋಡಿ, 3 years ಇದು.
ಹ್ಞೂ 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 ಹ್ಞೂ
ಅಂದರೆ ಅವ್ರು ಸ್ಟಾರ್ಟಿಂಗ್ ಬಂದು 5 ವರ್ಷದಲ್ಲಿ ಬಟರ್ ಫ್ರೂಟ್ ಹಾಕಿದ್ರು, ತೆಂಗು ಹಾಕಿದ್ರು, ಮತ್ತು ಮಾವು ಹಾಕಿದ್ರು.
ಹ್ಞೂ ಹ್ಞೂ
ಆಮೇಲೆ ಮಲ್ಟಿ ಕ್ರಾಪ್ ಮಾಡಿದ್ದು ಇದು.
ಹ್ಞೂ
ಬೆಟ್ಟದಲ್ಲಿ ಆಗಿರ್ಬೋದು, ಈ ಆರೆಂಜ್ ಮೋಸಂಬಿ ಆಗಿರ್ಬೋದು, ಈ ವಾಟರ್ ಆಪಲು ಇವೆಲ್ಲ ಆಮೇಲೆ ಅಂತರ ಬೆಳೆ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ. ಆಮೇಲೆ ಹಾಕಿ ಹಂತ ಹಂತವಾಗಿ ಹಾಕಿದ್ದು.
ಅಂತ ಹಾಕಿದ್ದಾರೆ ಸರ್ ಅವರು.
Okay sir, okay. ಇದಾ ಸರ್ ತೈವಾನ್ ಪಿಂಕ್ ಅದು?
ಸರ್ ಹೌದು ಸರ್, ಇದೆ ಇಲ್ಲ, ಇದು L49 sir. ಇದು
ಹ್ಞೂ ಹ್ಞೂ ಹ್ಞೂ.
ತೈವಾನ್ ಪಿಂಕ್ ಹಾಕಿದ್ದಾರೆ, L49.
Size ತೋರಿಸಿ ಸರ್ ಅದು. ಹ್ಞೂ.
ಸುಮಾರು ಐತೆ ಸರ್ ಕಾಯಿ.
ಇನ್ನೂ ದಪ್ಪ ಬರ್ತದೆ ಸರ್ ಸೈಜು? ಇಷ್ಟೇನಾ?
ಇಲ್ಲ, ಇಷ್ಟೇ ಸರ್ ಸೈಜು, ಇಷ್ಟೇ ಸೈಜು.
ಇಷ್ಟೇ
ತೈವಾನ್ ಇದು L49. Taiwan pink ಇನ್ನೂ ಸ್ವಲ್ಪ ದಪ್ಪ ಬರುತ್ತೆ.
ದಪ್ಪ ಬರುತ್ತೆ.
ಹಾಂ, ಮೀಡಿಯಮ್ ಒಂದು 400 ಗ್ರಾಮು 500 ಗ್ರಾಮ್ ಆ ಥರ ಬರುತ್ತೆ ತೈವಾನ್ ಪಿಂಕು.
ಹ್ಞೂ
ಇದು ಇಷ್ಟೇ ಲಾಸ್ಟ್ ಸರ್. ನೋಡಿ, ಎಲ್ಲ ಇದೇ ಸೈಜ್ ಬರುತ್ತೆ. ಕಾಯಿ ಜಾಸ್ತಿ ಬರುತ್ತೆ ಸರ್. ಇದು ಕಾಯಲ್ಲಿ ತಿನ್ನೋಕ್ಕಾಗಲ್ಲ, ಇದು ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಣ್ಣಾದರೆ ಚೆನ್ನಾಗಿರುತ್ತೆ.
ಸುಮಾರು ಟೈಮ್ ಕಟ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡೆ ಅವನೇ.
ಮತ್ತು ಬಟರ್ ಫ್ರೂಟು ಮದರ್. ಹಾಂ, ಟೈಮ್ ಪಿಂಕ್ ಎಲ್ಲ ಪಿಂಕ್ ಇದೆ ನೋಡಿ ಒಳಗಡೆ. ಹಾಂ.
ಸೀಬೆ ಹೆಂಗೆ ಸರ್ ಕಸಿ ಮಾಡೋದು?
ಸರ್ ಸರ್ ಸೀಬೆಲಿ ಎರಡು ಥರ ಮಾಡೋಕ್ಕೆ ಬರುತ್ತೆ ಸರ್.
ಹ್ಞೂ
ಗೋಟಿ ಅಂತ ಬೇರೆ ಮಾಡ್ತಾರೆ, ಈ ಥರದಲ್ಲಿ ಸರ್. ಇಲ್ಲಿ ಈ ಕಡೆಯಿಂದ ಸ್ವಲ್ಪ ತೆಗೆದು ಗೋಟಿ ಥರ ಅದೊಂದು ಥರ ಮಾಡಿ, ಇನ್ನೊಂದು ಥರ ಅಂದರೆ ಈ ಥರ ಸೋಯನ್ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಥರ ಮಾಡಿದ್ರು ಬರುತ್ತೆ, ಆ ಥರ ಮಾಡಿದ್ರು ಬರುತ್ತೆ ಸರ್.
ಈಗ ಬಟರ್ ಫ್ರೂಟಲ್ಲಿ ಮಾಡಿದ್ರಲ್ಲ ಅದೇ ಥರ?
ಹಾಂ, ಅದೇ ಥರ ಮಾಡಿದ್ರು ಬರುತ್ತೆ ಸರ್. ಈ ಥರ ಸೈಡ್ ಕಣ್ಣು ಬರುತ್ತೆ ಸರ್.
ಹ್ಞೂ
ಇದು ಸೇಮ್ ಸರ್, ಅದೇ ಥರ. ಇದರಲ್ಲಿ ಎರಡು ನಮೂನಿ ಬರುತ್ತೆ ಸರ್ ಮಾಡೋದು.
ಹ್ಞೂ
ಒಂದು ಗೋಟಿ ಅಂತ ಬೇರೆ ಕಡೆ ಬರುತ್ತೆ, ಮತ್ತು ಈ ಥರ ಮಾಡ್ಬೋದು ಎರಡು.
ಒಟ್ಟಲ್ಲಿ ಪ್ರತಿಯೊಂದು ಮಾಡ್ತೀರಾ?
ಪ್ರತಿಯೊಂದು ಮಾಡ್ತೀವಿ ಸರ್. ಮದ ತಾಯಿ ಪ್ಲಾಂಟ್ ಎಲ್ಲಿ ಇದೆ ನರ್ಸರಿಯಲ್ಲಿ ಪ್ರತಿಯೊಂದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗುತ್ತೆ ಬರುತ್ತೆ ಇಲ್ಲಿ.
ಈಗ ಮೆಕಡೋಮಿಯಾ ಡ್ರೈ ಫ್ರೂಟ್ಸ್ ಆಯ್ತಲ್ವಾ, ಅದೇನಾಗಿದೆ ಅಂದರೆ ಈಗ ನಿಮ್ಗೆ ಅದು ಬೇಕು. ಈಗ ನಿಮಗೆ ನೋಡಿ, ಕಾಯಿ ಚೆನ್ನಾಗಿದೆಯಾ?
ಹ್ಞೂ ಸರ್.
ಅಲ್ಲಿ ವಾಟರ್ ಆಪಲ್ ತಗೊಂಡೋಗ ಈಗ.
ಹ್ಞೂ
ಇದೊಂದು 5 ವರ್ಷ ಗಿಡ ಸರ್ ಇದು.
5 ಇಯರ್ ಪ್ಲಾಂಟ್ಸು ಎಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ.
ಹಾಂ, ಎಲ್ಲ ಫುಲ್ ಸ್ಟಾರ್ಟ್ ಆಗಿದೆ.
ಯಾವ ಗಿಡ ಸರ್ ಇದು?
ಇದು ವಾಟರ್ ಆಪಲ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ರೆಡ್ಡು ಮತ್ತು ಗ್ರೀನು ಮತ್ತು ವೈಟ್ ಬರುತ್ತೆ, ಮತ್ತು ಹಾಂ ವೆರೈಟೀಸ್ ಬರುತ್ತೆ.
ಇದೆಲ್ಲ ವೆರೈಟೀಸ್ ಬರ್ತಾವಾ?
ಮತ್ತು ಜಂಬು ರೆಡ್ ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ. ಇದು ಯಾವ ವೆರೈಟಿ ಸರ್ ಇದು?
ಇದು ಮಾಮೂಲಿ ಪಿಂಕ್ ವೆರೈಟಿ ಸರ್ ಇದು.
ಹ್ಞೂ
ಸುಮಾರು ಬಿಟ್ಟು ಐತೆ ಕಾಯಿ.
ಎಲ್ಲೆಲ್ಲ ಅದನ್ನು ಬಂದ್ ಮಾಡಿ ಅದು ಮುಗಿ ಮಟ್ಟ ಕುಡಿಬಾರ್ದು.
ಇದು ಪಿಂಕ್ ವೆರೈಟಿ ಇದು.
ಹಾಂ, ಪಿಂಕ್ ವೆರೈಟಿ ಸರ್.
ನಾವು ಕುಡಿಯ ಮದರ್ ಪ್ಲಾಂಟ್ ಇದು ಮಾಡಕ್ಕೆ ಬಂದು ಅದೊಂದು ಟೆನ್ಷನ್, ಅವ್ರದೊಂದು ಫೋನ.
ಮತ್ತು ಇದು ವೈಟ್ ವೆರೈಟಿ ಐತೆ ಅಲ್ಲಿ
ಇದು ವಾಟರ್ ಆ್ಯಪಲ್ ಎಷ್ಟು ವರ್ಷ ಬೇಕು ಸರ್ ಬರೋದಕ್ಕೆ?
ಸರ್. ಇದು 2.5 ಇಯರ್ಗೆಲ್ಲ ಬಂದ್ಬಿಡುತ್ತೆ, 2 ಇಯರ್ಸ್ಗೆಲ್ಲ ಬರುತ್ತೆ ಸರ್.
ವಾಟರ್ ಆ್ಯಪಲು.
ಹಾಂ ಹೌದು ನೋಡಿ, ಇದು ವೈಟು.
ಇಲ್ಲ, ವಿಡಿಯೋ ಮಾಡೋದು ಮುಗಿತಾ ಎಲ್ಲ ಗ್ರಾಫ್ಟಿಂಗ್ ಈ ಥರ ಮಾಡ್ತಾ ಎಲ್ಲ ಮುಗೀತು.
ಹ್ಞೂ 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 ಹ್ಞೂ
ರೂಮ್ ಹೋಗೋದ.
ಇದು ಯಾವ ಥರ ಬೆಳಿಬೇಕು ಸರ್ ಇದು ವಾಟರ್ ಆ್ಯಪಲ್ ಯಾವ ಥರ ಬೆಳಿಬೇಕು?
ವಾಟರ್ ಆಪಲ್ ಸೇಮ್ ಸೀಬೆ ಗಿಡ ಥರ ಸರ್.
ಹ್ಞೂ
ಹಾಂ, ಇದು ಅಂತ ಏನು ಡಿಸೀಸ್ ಏನು ಇದಾಗಲ್ಲ, ಸೀಬೆ ಗಿಡ ಥರ.
ಜಾಸ್ತಿ ರಿಸ್ಕ್ ಬರಲ್ಲ.
ಹೌದು ಸರ್. ಮತ್ತು ಇಲ್ಲಿ ಆರೆಂಜ್ ಇದೆ, ಮೋಸಂಬಿ ಇದೆ ಸರ್ ಎರಡು ನೋಡ್ಕೊಂಡು.
ಹಾಂ ಸರ್.
ಮತ್ತು ಸೀತಾಫಲ ಇದೆ ಸರ್. ಅಂದರೆ ಎಲ್ಲ ಹಾರ್ವೆಸ್ಟಿಂಗ್ ಮುಗಿತಾ ಬಂದಿದೆ ಸರ್ ಇದು.
ಹ್ಞೂ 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 ಅದೇ ಒಂದೊಂದು ಉಳ್ಕೊಂಡೈತೆ.
ಹೌದು,
ರೈತರು ಬಂದು ನೋಡ್ಬೋದಾ ಸರ್ ನೀವು ಕೊಟ್ಟಿರುವಂಥ?
ಬಂದು ನೋಡ್ಬೋದು ಸರ್, ಆರಾಮಾಗಿ ಬಂದು ನೋಡ್ಬೋದು.
ಇದು ಆರೆಂಜ್ ಗಿಡಗಳು ಸರ್ ಇದು.
ಇದು ಇದು ಯಾವ ವೆರೈಟಿ ಸರ್ ಇದು?
ಹಾಂ, ಇದು ನಾಗ್ಪುರ ಆರೆಂಜ್ ಸರ್ ಇದು.
ಆರೆಂಜ್ ಗಿಡ ನಾಗ್ಪುರ ಆರೆಂಜು.
ಹೌದು, ಅಂದರೆ ಕಾಯಿ ಮುಗಿತಾ ಬಂತಿದ್ದೇವೆ.
ಹ್ಞೂ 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 ಹ್ಞೂ
ಅಂದರೆ ಸೀಸನಲ್ಲಿ ಬಂದರೆ ಎಲ್ಲ ವೀಡಿಯೋ ಮಾಡ್ಬೋದು ಸರ್.
ಹ್ಞೂ ಸರ್, ಈಗ ಕೆಲವು ರೈತರುಗಳು ಏನು ಮಾಡ್ತಾರೆ, ಈ ನರ್ಸರಿಗಳಿಗೆ ಹೋಗಿ ಪ್ಲಾಂಟೇಶನ್ ತೊಗೊಳ್ತಾರೆ.
ಹಾಂ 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 ಹಾಂ,
ಬಟ್ ಅವರು ಪ್ರಾಕ್ಟಿಕಲಾಗಿ ನೋಡಬೇಕು ಅಂದರೆ ಕೆಲವರು ಏನು ಮಾಡ್ತಾರೆ, ತೋರಿಸಲ್ಲ, ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ.
ತೋರಿಸಲ್ಲ. ಹಾಂ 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 ಹಾಂ,
ಸೊ ನಿಮ್ಮಲ್ಲಿ ಹಿಂಗೆ ಸರ್, ನೀವು ತೋರಿಸ್ತೀರಾ ಅಥವಾ ಹಿಂಗೆ?
ಇಲ್ಲ ಅವ್ರು ನೋಡಲೇಬೇಕು ಅಂದ್ರೆ ನಾವು ಕರ್ಕೊಂಡು ತೋರಿಸ್ತೀವಿ ಸರ್.
ಹಾಂ ಹಾಂ ಹಾಂ
ಹಾಂ, ಈಗ ನೋಡಿ ಇದೆಲ್ಲ ಮುಗಿತಾ ಬಂದಿದೆ ಸರ್ ಇದು.
ಹ್ಞೂ
ಅಂದರೆ ಸೈಜ್ ಬರುತ್ತೆ ಇದು.
ಹ್ಞೂ ಟೇಸ್ಟ್ ಹೆಂಗಿದೆ ಇದು?
ಟೇಸ್ಟ್ ಚೆನ್ನಾಗಿದೆ ಸರ್. ಅಂದರೆ ಕಾಯಲ್ಲಿ ಸ್ವಲ್ಪ ಸ್ವಲ್ಪ ಹಣ್ಣು, ಸ್ವಲ್ಪ ಹಣ್ಣಾದಂಗಿದ್ದರೆ ಅದು ನಿಮಗೆ ಟೇಸ್ಟ್ ಕಡಿಮೆ.
ಹಾಂ ಹಾಂ
ಫುಲ್ ಹಣ್ಣಾದ್ರೆ ಮಾತ್ರ ಸ್ವೀಟ್ ಇರೋದು.
ಸ್ವೀಟು
ಹಾಂ
ಸರ್. ಬೆಟ್ಟದ ನೆಲಕ್ಕೆ ಕಸಿ ಮಾಡ್ತಾರಾ?
ಹಾಂ, ಬೆಟ್ಟದ ನೆಲ್ಲಿಕಾಯಿ ಮಾಡ್ತಾಯಿದ್ದೀವಿ ಸರ್. ಅಲ್ಲಿ NA7 variety ಇದೆ, ಅಲ್ಲೂ ತೋರಿಸ್ಕೊಡ್ತೀನಿ ಸರ್.
ಹ್ಞೂ ಹಣ್ಣು ಇದ್ದಾವೆ ಇಲ್ಲಿ,
ಹಾಂ, ಬಟರ್ ಫ್ರೂಟ್ ಸರ್ ಇದು.
ಇನ್ನೂ ಬಿಟ್ಟಿದ್ದಾರೆ ಸರ್, ಪರವಾಗಿಲ್ಲ.
ಹೌದು ಸರ್, ಇನ್ನೂ ಸ್ವಲ್ಪ ಲಾಸ್ಟಲ್ಲಿ ಉಳ್ಕೊಂಡಿದೆ ಸರ್ ಇದು.
ಹ್ಞೂ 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 ಇದು ಎಷ್ಟು ವರ್ಷದ ಸರ್ ಇದು ಪ್ಲಾಂಟ್ ಸರ್?
ಇದು 3 ಇಯರ್ಸ್ ಆಗಿದೆ ಸರ್ ಇದು.
3 ಇಯರು.
ಹಾಂ,
ಇದರಲ್ಲಿ ನೀವು ಕಸಿ ಮಾಡಲ್ಲ,
ಇದರಲ್ಲಿ ಮಾಡಲ್ಲ, ಇನ್ನೊಂದು 2 ವರ್ಷ ಆದಮೇಲೆ ಮಾಡ್ತೀವಿ.
ನೀವು 2 ಇಯರ್ ಆದಮೇಲೆ ಮಾಡ್ತೀರಾ?
ಹಾಂ, 5 ವರ್ಷಕ್ಕೆ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಒಟ್ಟಿನಲ್ಲಿ ನೀವು ಒಂದು 5 ಇಯರ್ ಅಬೋವ್ ಆದಮೇಲೆ ಮಾಡ್ತೀರಾ?
ಮಾಡ್ತೀವಿ. ಅಂದರೆ ಬೀಜದ ಗಿಡ ಅಂದರೆ 8 ವರ್ಷಕ್ಕೆ ಮೇಲೆ ಮಾಡೋದು, ಯಾಕಂದ್ರೆ ಅದು 7 ವರ್ಷಕ್ಕೆ ಫಸ್ಟು ಸ್ಟಾರ್ಟ್ ಆಗೋದು.
ಹಾಂ ಹ್ಞೂ
ಬಟ್ ಇದು ಬಂದು ಒಂದು 5 ಇಯರ್ಸ್ ಆದರೆ ಮಾಡ್ಬೋದು ಸರ್ ಇದನ್ನು. ಹಾಂ ಹಾಂ, ಇಳ್ಸ್ ಗಿಡಲ್ಲಿ ಮಾಡೋಕ್ಕೆ ಬರಲ್ಲ ಸರ್.
ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ಹ್ಞೂ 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 ಸರಿ ಸರಿ.
ಬನ್ನಿ, ಆರೆಂಜಲ್ಲಿ ಬಿಟ್ಟೈತೆ ಸರ್, ನೋಡ್ಬಿಡಿ.
ಎಲ್ಲ ಒಂದೇ ಇದಲ್ಲ ಸರ್? ಎಲ್ಲ ಒಂದೇ ವೆರೈಟಿ ಆರೆಂಜು.
ಏನು ಸರ್? ಹಾಂ, ಒಂದೇ ವೆರೈಟಿ ಸರ್, ಆರೆಂಜ್ ಎಲ್ಲ ಒಂದೇ ವೆರೈಟಿ ಕೊಡ್ತೀವಿ ಸರ್.
ಹ್ಞೂ ಎಲ್ಲ ಬಂದೈತೆ ಕಾಯಿ.
ಹೌದು ಸರ್.
ಇದೆಲ್ಲ ಎಲೆಗಳು ಇರುತ್ತಲ್ಲ, ಏನಕ್ಕೆ ಸರ್ ಇದು? ಇದರ
ಸರ್ ಎಲೆಗಳೇ ಕಮ್ಮಿ, ಮತ್ತು ಇವರು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ.
ಮೇಂಟೆನೆನ್ಸ್ ಮಾಡಿಲ್ಲ. ಹ್ಞೂ
ಲಾಸ್ಟಲ್ಲಿ ಏನಾಯ್ತು ಅಂದರೆ ಮಳೆ ಇಲ್ದೇ ಫುಲ್ ಬಿಸಿಲಾಯ್ತಲ್ಲ, ಆವಾಗ ಸ್ವಲ್ಪ ನೀರೆಲ್ಲ ಕಮ್ಮಿ ಮಾಡಿಬಿಟ್ರಲ್ಲ, ಹಂಗೆ ಒಣಗ್ದಂಗೆ ಆಗಿದೆ.
ಹಾಂ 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 ಹಾಂ
ಮತ್ತು ಈಗ ಮಳೆ ಬಂದಿದೆ, ಮತ್ತು ನೀರು ಕೊಡ್ತಾರಲ್ಲ, ಹಂಗೆ ಚಿಗುರ್ತಾಯಿದೆ.
ಚೆನ್ನಾಗಿ ಬರುತ್ತೆ.
ಹೌದು, ಬಟ್ ಗಿಡ ಸಾಯಲ್ಲ ಸರ್.
ಅದು ಅಷ್ಟೇ ಸೇಮ್ ಅದೇ.
ಹೌದು, ಹಾಂ, ಗಿಡ ಸಾಯಲ್ಲ.
ಹ್ಞೂ ಸರಿ.
ಮತ್ತು ಬೆಟ್ಟದ ಮೇಲೆ ಅಲ್ಲಿದೆ ಸರ್. ಹಂಗೆ ಮಾಡಿ
ಹ್ಞೂ
ಹಾಂ,
ಹುಡುಕಿ ಒಂದು ಹಣ್ಣಾಗಿರೋದು ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇರೋದು ಲಕ್ಷ್ಮಣ್ ಫಲ.
ಹುಡುಕ್ಬಿಟ್ರು ನಿಮ್ಗೆ. ಹಾಂ, ಅಲ್ಲಿ
ಇದು ನಿಮ್ಮ ನರ್ಸರಿ ಇದೆಯಲ್ಲ ಸರ್ ಇದು?
ಹೌದು ಸರ್, ಲಕ್ಷ್ಮಣ್ ಫಲ ಸರ್ ಇದು.
ಲಕ್ಷ್ಮಣ ಫಲ.
ಹೌದು,
ಇದು ಎಷ್ಟು ವರ್ಷ ಗಿಡ ಸರ್ ಇದು?
ಇದು 5 ವರ್ಷ ಆಗಿದೆ ಸರ್. ಇದು 5 ವರ್ಷ ಆಗಿದೆ.
5 ವರ್ಷ. ಹ್ಞೂ ಹ್ಞೂ ಹ್ಞೂ
ಅಂದರೆ ಕಾಯಿ ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ ಸರ್. ಹಾಂ, ಅಂದರೆ ಇವಾಗ ಸೀಸನ್ ಇವಾಗ ಬರುತ್ತೆ, ಸುಮಾರು ಕಿತ್ತಾಕಿದೆ ಸರ್.
ಹಾಂ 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 ಯಾವುದಾದ್ರು ಲಕ್ಷ್ಮಣ
ಅಲ್ಲಿ ಹಣ್ಣು ಬಿಟ್ಟಿದೆ, ಹಣ್ಣು ತಗೊಳ್ಳಿ, ಹಣ್ಣು ನೋಡಿ, ಹಣ್ಣು ತಗೊಳ್ಳಿ.
ನೋಡಿ ಹಣ್ಣಾಗಿರೋದೆಲ್ಲ ಓಪನ್ ಮಾಡಿ ವಿಡಿಯೋ ಮಾಡಿ.
ಇದು ರಾಮ ಫಲ ಸರ್ ಇದು.
ಅಷ್ಟೇ.
ಈ ಸಪೋಟ ಸಾಯಿನ್ ಅಂತ ಹೇಳಿ ಸಪೋಟ ಸಾಯಿನು ಕ್ರಿಕೆಟ್ ಬಾಲ್ ವೆರೈಟಿ ಅಂತ.
ನೋಡಿ ಸರ್, ಈ ಥರ ಏನು ಈಗ ಸಲ ಏನು ಮಾಡಿ
ಕಟ್ ಮಾಡಿ ತೋರಿಸಿ ಸರ್ ಯಾವ ಥರ. ಈಗ ಇದು ಸಪೋಟ ಅಲ್ವಾ?
ಹಾಂ.
ಸೊ ಇದನ್ನು ಯಾವ ಥರ ಮಾಡಬೇಕು ಅಂತ.
ಇದು ಒಂದು 3 ಡೇಸ್ ಸರ್ ಈ ಥರ ಸಪೋಟ ಸರ್ ಎಲ್ಲೆಲ್ಲ ಉದುರಿಸಿ ಈ ಥರ ಬಿಟ್ಟು ಬಿಡ್ಬೇಕು ಇದನ್ನು.
ಹ್ಞೂ ಹ್ಞೂ
ಬಿಟ್ಟ ನಂತರ ಆ ನಂತರ ಒಂದು 3 ದಿನ ಆದ ನಂತರ ಈ ಥರ ಕಟ್ ಮಾಡ್ಕೊಂಡು ಗ್ರಾಫ್ಟೆಡ್ ಮಾಡೋದು.
ಹ್ಞೂ
ಈ ಥರ ಮುಂದ್ಗಡೆ ಇರಬೇಕು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಡನ್ಲಿ ಕಟ್ ಮಾಡ್ಕೊಂಡು ಹೋದ್ರೆ ಈ ಥರ ಹಾಲು ಬರುತ್ತೆ, ಸಕ್ಸಸ್ ಬರೋಲ್ಲ ಗಿಡ ಜಾಸ್ತಿ ಬರೋಲ್ಲ.
ಸಕ್ಸಸ್ ಬರಲ್ಲ.
ಸುಮಾರು ಒಂದು 3 ದಿನ ಬಿಟ್ಟ ನಂತರ ಗ್ರಾಫ್ಟೆಡ್ ಮಾಡಿದರೆ ಸಕ್ಸಸ್ ಆಗುತ್ತೆ.
ಹ್ಞೂ
ಇದು ಬಟರ್ ಫ್ರೂಟ್ ಥರನೇ 3 ವರ್ಷದಲ್ಲಿ ಹಣ್ಣು ಬಿಡುತ್ತೆ, ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ. ಓಕೆ ಓಕೆ ಹೇಳಿ ಸರ್.
ಎಲ್ಲ ಸೂಪರ್ ಸರ್.
ಹ್ಞೂ ಎಲ್ಲ ಗಿಡಗಳು ಚೆನ್ನಾಗಿದೆ.
ನೀವು ರೈತರು, ನೀವು
ಎಲ್ಲ ಗಿಡಗಳು ಚೆನ್ನಾಗಿದೆ ಸರ್.
3 ಕಾಯಿ 100 ಗ್ರಾಮು.
3 ಕಾಯಿ 100 ಗ್ರಾಮು.
ಹಾಂ,
ಸೈಜ್ ಎಷ್ಟು ಸರ್ ಬರೋದು ಇದು?
ಸೈಜ್ ಇಷ್ಟು ದಪ್ಪ ಬರುತ್ತೆ ಸರ್.
ದಪ್ಪ ಬರುತ್ತೆ ಇನ್ನು.
ಇನ್ನೂ ಸ್ವಲ್ಪ ದಪ್ಪ ಬರುತ್ತೆ, ಬಟ್ ಇನ್ನೂ ಸಣ್ಣನೂ ಬರ್ತದೆ.
ಹ್ಞೂ
ಅದೇ ಬಲ್ತ್ ಮೇಲೆ ಕೂದ್ರೆ ಕಾಯಿ ಸೈಜ್ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ಹಾಂ, ಇದು ದಪ್ಪ ಬರುತ್ತೆ ಸರ್, ಸಣ್ಣನೂ ಬರುತ್ತೆ.
1 kg ಆಯ್ತಲ್ಲ ಸರ್? 1 kg 200.
ಹಾಂ, ಒಂದೂವರೆನೂ ಬರುತ್ತೆ, 2 kgನೂ ಬರುತ್ತೆ, 500 ಗ್ರಾಮು ಹೀಗೆಲ್ಲ ಬರುತ್ತೆ.
ಹ್ಞೂ ಸರ್ ಹೇಗಿದೆ? ಪರವಾಗಿಲ್ವ? ಎಲ್ಲ ಗಿಡಗಳು ಚೆನ್ನಾಗಿ ಬರ್ತಿದೆಯಾ?
ಚೆನ್ನಾಗಿ ಬರ್ತವೆ ಸರ್.
ಹ್ಞೂ ಯಾವ ಗಿಡ ಇದೆ ನಿಮ್ಮ ಇದರಲ್ಲಿ?
ಎಲ್ಲ ಗಿಡಗಳು ಅವ ಸರ್.
ಹ್ಞೂ
ಎಲ್ಲ ಗಿಡ ಹೇಳ್ಬೇಕಪ್ಪ.
ಯಾವ್ಯಾವುದು ಎಲ್ಲ ಗಿಡ?
ಸಪೋಟ ಅದ,
ಹಾಂ.
ಅವ್ರ ಹತ್ರ ಕೊಡಿ ಸರ್.
ನೆಲ್ಲಿಕಾಯಿ ಅದ, ಕಿತ್ಲೆ ಅದ, ಮೋಸಂಬಿ ಅದ, ಪರಂಗಿ ಅದ, ಎಲ್ಲ ಅದ ಸರ್.
ಹ್ಞೂ ಹ್ಞೂ ಎಲ್ಲರೂ ಎಲ್ಲಿಂದ ತಂದ್ರಿ?
ಎಲ್ಲ ನರ್ಸರಿ ತಂದು ಸರ್.
ಯಾವ ನರ್ಸರಿ?
ಇದು ಮಹದೇಶ್ವರ ಇದರಲ್ಲಿ ಮಂಡಲದಲ್ಲಿ ಮಹದೇಶ್ವರ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಪರವಾಗಿಲ್ಲ
ಸರ್ ಸರ್ ಇಲ್ಲಿ ಸಪೋರ್ಟ್ ಮಾಡ್ಕೊತೀರಾ? ಸಪೋರ್ಟ ಸರ್, ಸಪೋರ್ಟ್ ಮಾಡ್ತೀರಾ? ಸಪೋರ್ಟ್ ಇಲ್ಲಿ ಮಾಡಿ ಸರ್, ಸಪೋರ್ಟು.
ಸರ್.